ಸ್ವಾಗತವನ್ನು ಕೋರ್ತೀನಿ. ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಸರಣಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಒಂದನ್ನು ಒಂದರಿಂದ ಇಪ್ಪತ್ನಾಲ್ಕರ ಪ್ರಶ್ನೆ ಒಳಗೆ ನಾನು ಪೋಸ್ಟ್ ಮಾಡಿದ್ದೆ. ಇವತ್ತು ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ಸಮಾಜ ವಿಜ್ಞಾನದ ವಿಡಿಯೋಗಳು S S L C social science passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ತೈದು ನೋಡಿ. ಅಲ್ಲಿ ಪ್ರತಿ ಪಾಠದಲ್ಲಿ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತಾ ಇದ್ದೀವಿ. ಅಷ್ಟು ನೋಡಿದರೆ ಖಂಡಿತವಾಗಿ ಸ್ಕೋರ್ ಮಾಡ್ತೀರಿ. ವಿಡಿಯೋದ ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತವೆ. ಇಪ್ಪತ್ತೇಳು ಅಂಕ. ಇಪ್ಪತ್ತೈದನೇ ಪ್ರಶ್ನೆ, ಬ್ರಿಟಿಷರ ಕಂದಾಯ ನೀತಿಗಳಿಂದ ಉಂಟಾದ ಪರಿಣಾಮಗಳು ಯಾವುವು? ಅಲ್ಲಿ ಹೊಸ ಸಾಮಾಜಿಕ ವರ್ಗ ಸೃಷ್ಟಿಯಾಗ್ತದ, ಜಮೀನ್ದಾರರ ಶೋಷಣೆಯಿಂದ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾರೆ, ಭೂಮಿ ಮಾರಾಟದ ವಸ್ತು ಆಗ್ತದ. ಸೊ ಜಮೀನ್ದಾರರು ಕೂಡ ಕಂದಾಯವನ್ನು ಸಲ್ಲಿಸುವ ಸಲುವಾಗಿ ಜಮೀನು ಪರಭಾರೆಯ ವಸ್ತು ಆಗ್ತದ, ಕೃಷಿ ಕ್ಷೇತ್ರ ವಾಣಿಜ್ಯೀಕರಣ ಆಗ್ತದ, ಕೈಗಾರಿಕೆಗಳಿಗೆ ಬೇಡಿದ ಕಚ್ಚಾ ವಸ್ತುಗಳನ್ನೇ ಬೆಳೀತಾರೆ ರೈತರು, ಮುಂದೆ ಹಣದ ಲೇವಾದೇವಿಗಾರರು ಬಲಿಷ್ಠರಾಗ್ತಾರೆ ಅನ್ನೋದನ್ನ ಪರಿಣಾಮಗಳನ್ನು ಬರಿಬೇಕು. ಅಥವಾ ಪ್ರಶ್ನೆ ಇದೆ, ರಾಜ ಒಡೆಯರ ಸಾಧನೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇವರು ಸಣ್ಣ ಪಾಳೆಯ ಪಟ್ಟಾಗಿದ್ದ ಮೈಸೂರನ್ನ ಸಾಕಷ್ಟು ದೊಡ್ಡ ರಾಜ್ಯವನ್ನಾಗಿ ಮಾಡಿದ ಕೀರ್ತಿ ಇವರಿಗೆ ಸಲ್ತದ. ಶ್ರೀರಂಗಪಟ್ಟಣವನ್ನ ವಿಜಯನಗರದ ರಾಜಪ್ರತಿನಿಧಿಯಿಂದ ವಶಪಡಿಸಿಕೊಂಡು ರಾಜಧಾನಿಯನ್ನಾಗಿ ಮಾಡ್ತಾರೆ. ಸುತ್ತಮುತ್ತಲಿನ ಅನೇಕ ಪ್ರದೇಶಗಳನ್ನು ವಶಪಡಿಸಿಕೊಂಡು ರಾಜ್ಯ ವಿಸ್ತಾರ ಮಾಡ್ತಾರೆ. ಶ್ರೀರಂಗಪಟ್ಟಣ, ಮೈಸೂರು ಮೇಲುಕೋಟೆಗಳ ದೇವಾಲಯಕ್ಕೆ ಜೀರ್ಣೋದ್ಧಾರ ಮಾಡ್ತಾರೆ. ರಾಜಮುಡಿ ಎಂಬ ಕಿರೀಟವನ್ನ ಮೇಲುಕೋಟೆ ಚಲುವ ನಾರಾಯಣಿಗೆ ಸಲ್ಲಿಸ್ತಾರೆ. ಮೈಸೂರು ಸಂಸ್ಥಾನದ ನವರಾತ್ರಿ ಉತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಇವರು ಪ್ರಾರಂಭಿಸ್ತಾರೆ. ಮುಂದಿನ ಪ್ರಶ್ನೆ, ನಾರಾಯಣ ಗುರುರವರನ್ನ ಒಬ್ಬ ಸ ಪ್ರಮುಖ ಸಾಮಾಜಿಕ ಸುಧಾರಕ ಎಂದು ಏಕೆ ಪರಿಗಣಿಸಲಾಗಿದೆ? ಇವರು ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗ ಸಂಘಟನೆಯನ್ನು ಕಟ್ಟಿದ್ರು. ಇದರ ಮೂಲಕ ಸಾಮಾಜಿಕ ಪ್ರತಿರೋಧ ಚಳವಳಿಗಳನ್ನು ಮಾಡಿದ್ರು. ಮನುಷ್ಯನ ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣ ಈ ಸಂಘಟನೆಯ ಮುಖ್ಯ ಉದ್ದೇಶವಾಗಿತ್ತು. ಇವರ ಒಂದು ಪ್ರಮುಖ ಆಶಯ ಏನಪ್ಪ ಅಂದ್ರೆ ಅದು ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು. ಇದನ್ನು ಸಾಧಿಸಲು ಶಿಕ್ಷಣ ಮಾತ್ರ ಏಕೈಕ ಮಾರ್ಗ ಅಂತ ಸಾಧಿಸ್ತಾರೆ. ಈ ಕೆಳ ಸಮುದಾಯಗಳ ಪ್ರವೇಶ ನಿರಾಕರಿಸ್ತಕ್ಕಂಥ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಕಟ್ಟಿಸ್ತಾರೆ. ಮುಂದಿನ ಪ್ರಶ್ನೆ, ಈ ಹದಿನೆಂಟು ನೂರ ಐವತ್ತೇಳರ ಹೋರಾಟದ ಆರ್ಥಿಕ ಬದಲಾವಣೆಗಳು ಹೇಗೆ ಕಾರಣವಾಗ್ತವೆ? ಇಂಗ್ಲೆಂಡಿನಲ್ಲಾದ ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕಡಿಮೆ ಆಗ್ತಾವ. ಇದು ಒಂದು. ಇಂಗ್ಲೆಂಡ್ ವ್ಯಾಪಾರಿ ರಾಷ್ಟ್ರವಾಗಿರದೆ ಕೈಗಾರಿಕೆಗಳ ಕಾರ್ಯಾಗಾರವಾಗ್ತದ. ಭಾರತದ ಕರಕುಶಲರು ನಿರುದ್ಯೋಗರಾಗ್ತಾರೆ. ವಿಶೇಷವಾಗಿ ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆಗಳು ಅವನತಿಯನ್ನು ಹೊಂದ್ತಾರೆ. ನೇಕಾರಿಗೆ ವೃತ್ತಿ ಕಳೆದುಕೊಳ್ತಾರೆ. ಗೃಹ ಕೈಗಾರಿಕೆಗಳು ಆರ್ಥಿಕ ನಷ್ಟ ಅನುಭವಿಸ್ತವ. ಭಾರತದ ವಸ್ತುಗಳನ್ನು ಇಂಗ್ಲೆಂಡ್ಲಿಕ್ಕೆ ಮಾರಲಿಕ್ಕೆ ಇಂಗ್ಲೀಷ್ನವರು ಅಂದರೆ ಇಂಗ್ಲೀಷರು ದುಬಾರಿ ಸುಂಕವನ್ನು ಹೇರ್ತಾರೆ. ಸೊ ಕೃಷಿಕರ ಶೋಷಣೆ ಆಗ್ತದ. ಕಂದಾಯ ವಸೂಲಿ ಮಾಡಲು ತಾಲೂಕುದಾರರಿಗೆ ನೀಡಿದ ಹಕ್ಕನ್ನು ಹಿಂಪಡಿತಾರೆ. ಇನಾಮ್ ಆಯೋಗವನ್ನು ನೇಮಿಸಿ ಇನಾಮ್ ಭೂಮಿಯನ್ನು ವಾಪಸ್ ಪಡಿತಾರೆ. ಕೃಷಿಕರು ತೀವ್ರವಾಗಿ ಅವಮಾನ ಮತ್ತು ಆರ್ಥಿಕ ಸಂಕಷ್ಟ ಅನುಭವಿಸ್ತಾರೆ ಅನ್ನೋದನ್ನು ಬರಿಬೇಕಿತ್ತು. ಮುಂದೆ ಈ ಲಿಂಗತ್ವ ಅಲ್ಪಸಂಖ್ಯಾತರಿಗಾಗಿರುವ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರುವ ಉಪಕ್ರಮಗಳನ್ನು ಬರಲಿಕ್ಕೆ ಕೇಳಿದ್ದಾರೆ.
ಇಲ್ಲಿ ಭಾರತ ಸರ್ಕಾರ ಅಲ್ಪಸಂಖ್ಯಾತ ವ್ಯಕ್ತಿಗಳ ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತನ್ನು ಜಾರಿ ಮಾಡಿದ. ಯಾರೊಬ್ಬರು ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳನ್ನು ಅವರ ಕುಟುಂಬದಿಂದ ಬೇರ್ಪಡಿಸುವ ಹಾಗೆ ಇಲ್ಲ ಹಾಗೂ ಮನೆ, ಸಮುದಾಯ ಮತ್ತು ಗ್ರಾಮದಿಂದ ಹೊರಹೋಗುವಂತೆ ಅವರನ್ನು ಒತ್ತಾಯಿಸುವುದು ಕೂಡ ಶಿಕ್ಷಾರ್ಹ ಅಪರಾಧ ಅಂತ ಹೇಳಿದ್ದಾರೆ. ಇನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಸಚಿವಾಲಯ ಈ ಸ್ಟೈಲ್ ಉಪ್ ಯೋಜನೆಯಡಿ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಎಂಬ ಉಪಯೋಜನೆ ಜಾರಿ ಮಾಡದ. ಈ ಲಿಂಗತ್ವ ಎಸ್ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ತು ರಚನೆ ಮಾಡಿದ್ದಾರೆ. ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ಸ್ ರೂಪಿಸಿದ್ದಾರೆ. ಗರಿಮಾಗೃಹ ಎಂಬ ಹೆಸರಿನ ಆಶ್ರಯ ಮನೆಗಳನ್ನು ಕಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಲಿಂಗತ್ವ ಅಲ್ಪಸಂಖ್ಯಾತರ ರಾಜನೀತಿ ಎರಡು ಸಾವಿರದ ಹದಿನೇಳನ್ನು ಜಾರಿಗೆ ಮಾಡಿದ್ದಾರೆ ಅನ್ನೋದನ್ನು ಬರಿಬೇಕು. ಇನ್ನು ಮುಂದೆ ಇವರಿಗೆ ಶಿಕ್ಷಣವನ್ನು ಪಡೆಯುವ ಸಲುವಾಗಿ ಸರ್ಕಾರಿ ಉದ್ದೇಶಕ್ಕೆ ಸೇರುವ ಹಾಗೂ ಚುನಾವಣೆಗಳಲ್ಲಿ ಸ್ಪರ್ಧಿಸುವ ಅವಕಾಶಗಳನ್ನು ನೀಡುವ ಜೊತೆಗೆ ರಾಜ್ಯ ಸರ್ಕಾರಿ ಹುದ್ದೆಗಳ ಉದ್ಯೋಗ ನೇಮಕಾತಿಯಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಟ್ರಾನ್ಸ್ಜೆಂಡರ್ ಅವರಿಗೆ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂಬತ್ತು, ಬ್ಯಾಂಕ್ಗಳು ಸಲ್ಲಿಸುವ ಸೇವೆಗಳು ಯಾವುವು? ಜಮಾ ಕಾರ್ಡ್ ಕೊಡ್ತವೆ, ಖಾಸಗಿ ಸಾಲ, ಮನೆ ಕಟ್ಟಲು ಮತ್ತು ವಾಹನ ಖರೀದಿ ಸಾಲ, ಪರಸ್ಪರ ನಿಧಿ, ವ್ಯಾಪಾರ ಸಾಲ, ಭದ್ರತಾ ಕಪಾಟು ಕೊಡ್ತವೆ, ಭರವಸೆ ಸೇವೆಗಳು, ಸಹಿಗೆ ಜವಾಬ್ದಾರಿಯನ್ನು ಹೊರ್ತಾವೆ. ಇನ್ನು ಜಿ ಐ ಎಸ್ ಮತ್ತು ಜಿ ಪಿ ಎಸ್ಗಿಂತ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದ್ದಾರೆ. ಈ ಜಿ ಐ ಎಸ್ ಭೂ ಪೃಥ್ವಿಯ ಮೇಲ್ಮೈನ ಅಂಕಿಅಂಶ ಮತ್ತು ಮಾಹಿತಿಯನ್ನು ಕಲೆ ಹಾಕ್ತದ, ಸಂಗ್ರಹಿಸ್ತದ, ಅಗತ್ಯವಿದ್ದಾಗ ಬಳಕೆ ಮಾಡುವ, ಮಾರ್ಪಡಿಸುವ ಹಾಗೂ ತೋರಿಸುವ ಪ್ರಬಲ ಸಲಕರಣೆಯ ಸಮೂಹವಾಗಿದ್ದು, ಇದು ಭೂ ಮೇಲ್ಮೈನ ವಿವಿಧ ಬಗೆಯ ಪ್ರಾಕೃತಿಕ ಹಾಗೂ ಸಾಂಸ್ಕೃತಿಕ ಲಕ್ಷಣಗಳೆರಡನ್ನ ಸಹ ಒಳಗೊಂಡದ. ಇದರಲ್ಲಿ ಜಿಲ್ಲೆಗಳು, ಎಸ್ ಭೂಸ್ವರೂಪಗಳು, ನದಿ ವ್ಯವಸ್ಥೆ, ವಸತಿಗಳ ಹಂಚಿಕೆ, ಭೂಸ್ವರೂಪ, ಭೂ ಬಳಕೆ, ಮಣ್ಣು ಬೆಳೆಗಳ ಹಂಚಿಕೆ ಮೊದಲಾದವುಗಳನ್ನು ಒಂದರ ಮೇಲೊಂದರಂತೆ ಇರಿಸಿ ಅವುಗಳ ಸಂಬಂಧವನ್ನು ಸುಲಭವಾಗಿ ವಿಶ್ಲೇಷಣೆ ಮಾಡ್ತದೆ. ಇದು ಕಂಪ್ಯೂಟರ್ ಆಧಾರಿತ ಭೂ ಮೇಲ್ಮೈಯ ವೈವಿಧ್ಯಮಯ ಅಂಕಿಅಂಶಗಳನ್ನು ಸಂಸ್ಕರಣೆ ಮಾಡಿ ವಿಶ್ಲೇಷಣೆ ಮಾಡುವ ಒಂದು ವ್ಯವಸ್ಥೆ ಆಗದ. ಇನ್ನು ಜಿ ಪಿ ಎಸ್ ಇದು ಭೂ ಮೇಲ್ಮೈನ ಯಾವುದೇ ಒಂದು ಸ್ಥಿರವಾಗಿರುವ ಅಥವಾ ಚಲಿಸುತ್ತಿರುವ ವಸ್ತು ಅಥವಾ ವ್ಯಕ್ತಿಯ ಸ್ಥಾನವನ್ನು ಅಕ್ಷಾಂಶ ಮತ್ತು ರೇಖಾಂಶಗಳ ಮೂಲಕ ನಿಖರವಾಗಿ ಸೂಚಿಸ್ತದ ಹಾಗೂ ಆ ವಸ್ತುವಿನ ಸ್ಥಾನದ ಎತ್ತರವನ್ನು ಸಹ ಸೂಚಿಸ್ತದ. ಕೃತಕ ಉಪಗ್ರಹಗಳು ಕಳಿಸುವ ಮಾಹಿತಿ ಹಾಗೂ ಭೂ ಮೇಲ್ಮೈಯಲ್ಲಿ ಯಾವುದೇ ವ್ಯಕ್ತಿಯ ಬಳಿ ಇರುವ ರಿಸೀವರ್ಗಳಿಂದ ಕಾರ್ಯವನ್ನು ನಿರ್ವಹಿಸ್ತದೆ. ಮುಂದಿನ ಪ್ರಶ್ನೆ, ಭಾರತದ ಪ್ರಮುಖ ಕೈಗಾರಿಕಾ ವಲಯಗಳನ್ನು ಪಟ್ಟಿ ಮಾಡ್ರಿ. ಹುಗ್ಲಿ ಪ್ರದೇಶ ಬರ್ತದ, ಮುಂಬೈ ಪೂನಾ ಪ್ರದೇಶ ಬರ್ತದ, ಎಸ್ ಅಹಮದಾಬಾದ್ ವಡೋದರ ಪ್ರದೇಶ ಬರ್ತದೆ, ಜೊತೆಗೆ ದಾಮೋದರ ಕಣಿವೆ ಪ್ರದೇಶಗಳು ಬರ್ತವೆ, ದಕ್ಷಿಣದ ಕೈಗಾರಿಕಾ ಪ್ರದೇಶಗಳು ಬರ್ತಾವ, ನ್ಯಾಷನಲ್ ಕ್ಯಾಪಿಟಲ್ ಪ್ರದೇಶ, ವಿಶಾಖಪಟ್ಟಣ ಗುಂಟೂರು ಪ್ರದೇಶ, ಕೋಲಂ ತಿರುವಂತನೂರು ಪ್ರದೇಶ. ಮುಂದಿನ ಪ್ರಶ್ನೆ, ಚಂಡಮಾರುತದ ಮುನ್ನೆಚ್ಚರಿಕಾ ಕ್ರಮಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಬಹಳ ಸಿಂಪಲ್ ಆಗಿ ಬರಿಬೋದು. ಸೊ ಅಪಾಯಕಾರಿ ತಗ್ಗು ಪ್ರದೇಶಗಳಿಂದ ಜನರನ್ನು ಸ್ಥಳಾಂತರ ಮಾಡೋದು, ವಿದ್ಯುತ್ ಜನಕ ಯಂತ್ರ, ದೋಣಿ ಮತ್ತು ಹೆಲಿಕಾಪ್ಟರ್ಗಳನ್ನು ಬಳಸೋದು, ರೈಲು ಬಸ್ ಮಾರ್ಗಗಳ ಮೂಲಕ ಎಸ್ ಚಂಡಮಾರುತ ಪ್ರಭಾವದ ವಲಯದಿಂದ ಜನರನ್ನು ಬದಲಾಯಿಸೋದು, ಸಮೂಹ ಮಾಧ್ಯಮಗಳ ಮೂಲಕ ಜಾಗೃತಿ ಮೂಡಿಸೋದು, ಅಗತ್ಯವಿರುವ ಸೇನಾ ತುಕಡಿಯನ್ನು ಸಿದ್ಧಪಡಿಸೋದು, ಸಿಹಿನೀರು ಮತ್ತು ಉಡುಪುಗಳನ್ನು ಸಂಗ್ರಹಿಸಿ ಇಡೋದು.
ಇನ್ನು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಜನರ ಪಾಲ್ಗೊಳ್ಳುವಿಕೆಯನ್ನು ಖಾತ್ರಿಪಡಿಸ್ತದ, ಆರೋಗ್ಯ ಮತ್ತು ನೈರ್ಮಲ್ಯ ಸೌಲಭ್ಯಗಳನ್ನು ಕಲ್ಪಿಸ್ತದ, ಗ್ರಾಮೀಣ ಉತ್ಪಾದಕ ಚಟುವಟಿಕೆಗಳ ಅಭಿವೃದ್ಧಿ, ಕಿರು ನೀರಾವರಿ ಯೋಜನೆಗಳ ನಿರ್ವಹಣೆ, ಆಹಾರ ಸಂಸ್ಕರಣಾ ಘಟಕಗಳ ಪ್ರೋತ್ಸಾಹ, ಸುವರ್ಣ ಗ್ರಾಮೋದಯ ಯೋಜನೆ, ಮೂಲಭೂತ ಸೌಕರ್ಯ ಬಲಪಡಿಸ್ತದ, ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸಿಕೊಡ್ತದ, ದೇಶದ ಅಭಿವೃದ್ಧಿಯಲ್ಲಿ ಮಹಿಳೆಯರನ್ನ ಪಾಲ್ಗೊಳಿಸ್ತದ, ಗ್ರಾಮೀಣ ಹಬ್ಬ ಹರಿದಿನಗಳ ಮೂಲಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಪ್ರೋತ್ಸಾಹ, ಬಡತನ ಮತ್ತು ನಿರುದ್ಯೋಗ ಹೋಗಲಾಡಿಸುವುದು, ಸ್ವಾವಲಂಬಿ ಮತ್ತು ಸಮೃದ್ಧ ಬದುಕನ್ನು ಕಟ್ಟಿಕೊಡುವಲ್ಲಿ, ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡುವಲ್ಲಿ ಈ ಎಸ್ ಪಂಚಾಯತ್ ರಾಜ್ ಸಂಸ್ಥೆಗಳು ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ ಅನ್ನೋದನ್ನು ಬರೆದರೆ ಸಾಕು. ಇನ್ನು ಆರು ಪ್ರಶ್ನೆ ಇದೆ, ದುಡಿಮೆಯಲ್ಲಿನ ತಾರತಮ್ಯ ಸ್ವರೂಪವನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಈ ಸ್ತ್ರೀ ಪುರುಷರಿರುವರು ದುಡಿಮೆಯಲ್ಲಿ ತೊಡಗಿರಬಹುದಾದರೂ ಅವರ ಉದ್ಯೋಗಗಳು ಒಂದೇ ಸಮ ಇಲ್ಲ. ಭಾರತವನ್ನೊಳಗೊಂಡಂತೆ ಜಗತ್ತಿನ ದೇಶಗಳಲ್ಲಿ ಪುರುಷರಿಗೆ ಉತ್ತಮ ಸ್ವರೂಪದ ಉದ್ಯೋಗ ಇದ್ದಾವೆ, ಹಾಗೆ ಹೆಚ್ಚಿನ ಹೊಣೆಗಾರಿಕೆ ಮತ್ತು ಸಂಬಳ ಇದೆ. ಆದರೆ ಸ್ತ್ರೀಯರಿಗೆ ಕಡಿಮೆ ಮಟ್ಟದ ಉದ್ಯೋಗ, ಹೊಣೆಗಾರಿಕೆ ಮತ್ತು ಸಂಬಳ ಕೊಡ್ತಾರೆ. ಸ್ತ್ರೀ ಪುರುಷರು ದುಡಿಮೆಗೆ ಸಂಬಂಧಿಸಿದಂತೆ ಇನ್ನೊಂದು ಬಗೆಯ ತಾರತಮ್ಯವಿದೆ. ಉದ್ಯೋಗಾವಕಾಶಗಳು ಹೆಚ್ಚುತ್ತಿರುವ ಈ ದಿನಗಳಲ್ಲಿ ಸ್ತ್ರೀಯರು ಬಹುದೊಡ್ಡ ಸಂಖ್ಯೆಯಲ್ಲಿ ಉದ್ಯೋಗಗಳನ್ನು ಸೇರಿಕೊಳ್ತಾರೆ. ಆದರೆ ಅವರಿಗೆ ನೀಡೋ ಸಂಬಳದಲ್ಲಿ ಮಾತ್ರ ತಾರತಮ್ಯ ಇದೆ. ಕೃಷಿಕ ಸಮಾಜ ಕೂಡ ಲಿಂಗ, ವಯಸ್ಸು, ಸಾಮರ್ಥ್ಯಗಳ ಆಧಾರದ ಮೇಲೆ ಕೆಲಸ ಕಾರ್ಯಗಳನ್ನು ಅಸಮಾನ ರೀತಿಯಲ್ಲಿ ಹಂಚಿಕೆ ಮಾಡ್ತಾರೆ ಹಾಗೂ ಕೂಲಿ ನೀಡೋದ್ರಲ್ಲಿ ಸಹಿತ ತಾರತಮ್ಯ ಇದೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳನ್ನು ಕೇಳಿದರೆ ಅದು ರಿಸರ್ವ್ ಬ್ಯಾಂಕ್ದಿಂದ ಬರ್ತಕ್ಕಂಥ ಲಾಭ, ರೈಲ್ವೆಯಿಂದ ಬರ್ತಕ್ಕಂಥ ಲಾಭ, ಅಂಚೆ ಮತ್ತು ದೂರವಾಣಿ ಸೇವೆಯ ಆದಾಯ, ಸಾರ್ವಜನಿಕ ಉದ್ಯಮ, ನಾಣ್ಯ ಮತ್ತು ಟಂಕಸಾಲೆ, ವಿವಿಧ ರೀತಿಯ ಶುಲ್ಕ ದಂಡಗಳಿಂದ ಏನು ಮಾಡ್ತದ ಕೇಂದ್ರ ಸರ್ಕಾರ ತನ್ನ ತೆರಿಗೆಯನ್ನು ಸಂಗ್ರಹಿಸ್ತದ. ಮುಂದಿನ ಪ್ರಶ್ನೆ, ಉದ್ಯಮಗಳ ಅಭಿವೃದ್ಧಿಯಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಪಾತ್ರವನ್ನು ವಿವರಿಸ್ರಿ ಅಂತ ಕೇಳಿದ್ದಾರೆ. ಇದೇನು ಮಾಡ್ತದಪ್ಪ ಅಂದ್ರೆ ಈ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಸರ್ಕಾರದ ವಿವಿಧ ಇಲಾಖೆಗಳೊಡನೆ ಸಂಯೋಜಕವಾಗಿ ಕೆಲಸ ಮಾಡ್ತದ, ಸೇವೆಗಳನ್ನು ಒದಗಿಸ್ತದ. ಈ ಕೇಂದ್ರಗಳು ಏಕಗವಾಕ್ಷ ರೀತಿಯಲ್ಲಿ ಪರಸ್ಪರ ಕಾರಬಾರಿ ಸೇವೆಯನ್ನು ಹೊಸದಾಗಿ ಉದ್ಯಮವನ್ನು ಪ್ರಾರಂಭಿಸುವವರಿಗೆ ಜಿಲ್ಲಾ ಮಟ್ಟದಲ್ಲಿ ಉದ್ದಿಮೆಯನ್ನು ಸ್ಥಾಪಿಸಲು ಮೊದಲು ಸಿದ್ಧಪಡಿಸಬೇಕಾದ ಯೋಜನಾ ವರದಿ, ಯಂತ್ರ, ಸಾಧನ ಸಲಕರಣೆಗಳ ಮಾಹಿತಿ, ಹೊಸ ಕೈಗಾರಿಕಾ ಪ್ರದೇಶಗಳ ರಚನೆ, ಉದ್ದಿಮೆ ಮತ್ತು ಅಭಿವೃದ್ಧಿ ಕಾರ್ಯಕ್ರಮದ ತರಬೇತಿ, ಕಚ್ಚಾ ಪದಾರ್ಥದ ಹಂಚಿಕೆ, ಹಣಕಾಸಿನ ನೆರವು, ಸಾಧನ ಸಲಕರಣೆಗಳ ವ್ಯವಸ್ಥೆ, ಮಾರುಕಟ್ಟೆ ಸಹಾಯ, ಉದ್ದಿಮೆಯನ್ನು ಆಧುನೀಕರಿಸ್ತದ, ವಸ್ತುಗಳನ್ನು ರಫ್ತು ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದ ಅಂತ ಬರೆದ್ರೆ ಸಾಕು. ಇನ್ನು four marks question. So total ಇಲ್ಲಿ ಎಷ್ಟು ಇರ್ತಾವಪ್ಪ ಅಂದ್ರೆ ನಾಲ್ಕು ಇರ್ತಾವ, ನಾಲ್ಕು ನಾಲ್ಕಲೆ ಎಷ್ಟು ಹದಿನಾರು ಅಂಕಗಳು ಇರ್ತಾವೆ. ಸೊ ಪ್ರಶ್ನೆ ನೋಡಿ, ವ್ಯವಸಾಯದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅಂದರೆ ವ್ಯವಸಾಯ ಭಾರತೀಯರ ಅದು ಮುಖ್ಯ ಉದ್ಯೋಗ.
ದೇಶದ ಎಲ್ಲ ಭಾಗಗಳಲ್ಲಿ ಕೂಡ ಏನಾಗ್ತದಪ್ಪ ಅಂದ್ರೆ ವ್ಯವಸಾಯವನ್ನು ಕಾಣ್ತೀವಿ. ಅದು ಆಹಾರ ಧಾನ್ಯಗಳನ್ನ ಪೂರೈಸ್ತದ. ಇದು ಜೀವನಾಧಾರ ಉದ್ಯೋಗವಾಗಿದ್ದು ಎಲ್ಲ ಕ್ಷೇತ್ರಗಳಿಗಿಂತ ಹೆಚ್ಚು ಜನರಿಗೆ ಉದ್ಯೋಗಾವಕಾಶ ವ್ಯವಸಾಯನ ಕೊಟ್ಟದ. ಇದು ಹಲವು ಬಗೆಯ ವ್ಯವಸಾಯ ಉತ್ಪನ್ನಗಳು, ಕಚ್ಚಾ ವಸ್ತುಗಳನ್ನು ಆಧರಿಸಿದ ಅಸಂಖ್ಯಾತ ಕೈಗಾರಿಕೆಗಳನ್ನು ಹೊಂದದ. ವ್ಯವಸಾಯ ಪರೋಕ್ಷವಾಗಿ ಹಲವಾರು ಕೈಗಾರಿಕೆಗಳನ್ನು ಪೋಷಿಸ್ತದ. ಆಮೇಲೆ ವ್ಯವಸಾಯ, ಸಂಚಾರ, ಸಾರಿಗೆ, ವ್ಯಾಪಾರ ಮೊದಲಾದವುಗಳನ್ನು ತೃತೀಯ ಉದ್ಯೋಗಗಳನ್ನು ಪೋಷಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ವಿಶ್ವಸಂಸ್ಥೆಯ ಸಾಧನೆಗಳನ್ನು ಪಟ್ಟಿ ಮಾಡಿ. ಮುಂದಿನ ಪ್ರಶ್ನೆ, ಕೊರಿಯಾ ವಿವಾದ, ಸುಯಜ್ ಕಾಲುವೆ ಬಿಕ್ಕಟ್ಟು ಮತ್ತು ವಿಯೆಟ್ನಾಂ ಸಮಸ್ಯೆಗಳನ್ನು ಬಗೆಹರಿಸ್ತದ. ಕಾಶ್ಮೀರ ಸಮಸ್ಯೆ ಮತ್ತು ಪ್ಯಾಲೆಸ್ತೈನ್, ಇಸ್ರೇಲ್ ವಿವಾದಗಳ ಪರಿಹಾರಕ್ಕಾಗಿ ನಿರಂತರ ಶ್ರಮಿಸುತ್ತದೆ. ನಿಶಸ್ತ್ರೀಕರಣಕ್ಕಾಗಿ ಪ್ರಯತ್ನ, ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ವಿಶ್ವ ವ್ಯಾಪಾರ ಸಂಘಟನೆಗಳ ಮೂಲಕ ನೆರವು ಕೊಡ್ತದ. ಸಾಂಕ್ರಾಮಿಕ ಮತ್ತು ಸಾಂಕ್ರಾಮಿಕವಲ್ಲದ ರೋಗಗಳ ನಿರ್ಮೂಲಕ್ಕೆ ಪ್ರಯತ್ನ ಮಾಡ್ತದ. ಮಾನವ ಹಕ್ಕುಗಳ ಜಾರಿಗೆ ವರ್ಣಭೇದ ನೀತಿ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವಕ್ಕೆ ವಿರೋಧ ಮಾಡ್ತದ. ಜಾಗತಿಕ ತಾಪಮಾನ ತಡೀಲಿಕ್ಕೆ ಕ್ರಮವನ್ನ ಮಾಡ್ತದ. ಇನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇದೇನಪ್ಪ ಅಂದ್ರೆ ಭಾರತದಲ್ಲಿ ಬ್ರಿಟಿಷ್ ಕೈಗಾರಿಕೆಯಿಂದಾದ ದುಷ್ಪರಿಣಾಮಗಳನ್ನ ಮೊಟ್ಟ ಮೊದಲ ಬಾರಿಗೆ ಮಂದಗಾಮಿಗಳು ಕುಲಂಕುಷವಾಗಿ ಅವಲೋಕಿಸುವ ಪ್ರಯತ್ನವನ್ನ ಮಾಡ್ತಾರೆ. ಭಾರತದ ಸಂಪತ್ತು ಯಾವ ರೀತಿಯಲ್ಲಿ ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿದೆ ಎಂಬುದನ್ನು ಅಂಕಿ ಅಂಶದೊಂದಿಗೆ ವಿವರಣೆಯನ್ನ ಮಾಡ್ತಾರೆ. ಈ ದಾದಾಬಾಯಿ ನೌರೋಜಿ ಅವರು ಇಂಗ್ಲೆಂಡಿಗೆ ಸೋರಿ ಹೋಗುವ ಸಂಪತ್ತಿನ ಬಗ್ಗೆ ವಿಶ್ಲೇಷಣೆ ಮಾಡಿ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಪ್ರಕಟಿಸ್ತಾರೆ. ಆಮದು ಹೆಚ್ಚಳ ಮಾಡಿ ರಫ್ತನ್ನ ಕಡಿಮೆ ಮಾಡೋದ್ರಿಂದ ಪ್ರತಿಕೂಲ ಸಂದಾಯ ಉಂಟಾಗಿ ದೇಶದ ಸಂಪತ್ತು ಇಂಗ್ಲೆಂಡಿಗೆ ಹರಿಯಲು ಕಾರಣವಾಯಿತು ಅಂತ ಹೇಳ್ತಾರೆ. ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡುತ್ತಿದ್ದ ವೇತನ, ನಿವೃತ್ತಿ ವೇತನ, ಆಡಳಿತಾತ್ಮಕ ವೆಚ್ಚ ಭಾರತವೇ ಭರಿಸಬೇಕಾದ ಹಿನ್ನೆಲೆಯಲ್ಲಿ ಅಪಾರವಾದ ಸಂಪತ್ತು ಬ್ರಿಟನ್ಗೆ ಹರಿದು ಹೋಯಿತು ಅನ್ನೋದನ್ನ ಜನರಿಗೆ ಏನ್ ಮಾಡ್ತಾರೆ, ವಿವರವಾಗಿ ಹೇಳ್ತಾರೆ. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಸಾಧನೆಗಳನ್ನ ಕೇಳಿದ್ದಾರೆ. ಸೊ ಇವರು ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ನಾಲ್ಕನೆಯ ರ್ಯಾಂಕ್ ಅನ್ನ ಗಳಿಸಿದ್ರು. ದೇಶಾಭಿಮಾನಕ್ಕಾಗಿ ಬ್ರಿಟಿಷ್ ಸರ್ಕಾರದ ಪ್ರತಿಷ್ಠಿತ ಹುದ್ದೆಯನ್ನ ಪಡೆದಿದ್ರು. ಫಾರ್ವರ್ಡ್ ಬ್ಲಾಕ್ ಪಕ್ಷ ಕಟ್ಟಿದ್ರು. ತ್ರಿಪುರ ಅಧಿವೇಶನದ ಅಧ್ಯಕ್ಷರಾಗಿದ್ರು. ಆಮೇಲೆ ವಿದೇಶದಲ್ಲಿ ಭಾರತೀಯರನ್ನ ಸಂಘಟನೆಯನ್ನ ಮಾಡ್ತಾರೆ. ಬ್ರಿಟಿಷರ ವಿರುದ್ಧ ಶಕ್ತಿ ಪ್ರದರ್ಶನವನ್ನ ಮಾಡಿ ಹೋರಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಿಟ್ಲರ್ನ ಸಹಾಯವನ್ನ ಕೇಳ್ತಾರೆ. ಭಾರತೀಯರ ಯುದ್ಧ ಕೈದಿಗಳನ್ನ ಸಂಘಟಿಸ್ತಾರೆ. ಆಮೇಲೆ ರಾಸ್ ಬಿಹಾರಿ ಬೋಸ್ರವರನ್ನ ಟೋಕಿಯೋದಲ್ಲಿ ಸ್ಥಾಪಿಸಿದ ಭಾರತೀಯ ರಾಷ್ಟ್ರೀಯ ಸೇನಾ ಸೇನೆಯ ಮುಖಂಡತ್ವವನ್ನು ವಹಿಸ್ತಾರೆ. ಮುಂದೆ ದೆಹಲಿ ಚಲೋಗೆ ಕರೆಯನ್ನು ಕೊಡ್ತಾರೆ. I N ಎನ್ನ ತಯಾರು ಕಟ್ಟುತ್ತಾರೆ. ಬರ್ಮಾದ ಗಡಿಯಲ್ಲಿ ಏನು ಮಾಡ್ತಾರೆ, ಸಶಸ್ತ್ರ ಹೋರಾಟವನ್ನು ಆರಂಭಿಸ್ತಾರೆ ಅನ್ನೋದು ಇತ್ತು. ಲಾಸ್ಟ್ ಮೂವತ್ತೆಂಟನೇ ಕ್ವಶನಲ್ಲಿ ನಾವು ಭಾರತದ ನಕ್ಷೆಯಲ್ಲಿ ಬಾಕ್ರಾನಂಗಲ್ ಯೋಜನೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಕೃಷ್ಣಾ ನದಿ, ಮಲಬಾರ್ ತೀರಗಳನ್ನು ಗುರುತಿಸ್ತಕ್ಕಂಥ ಪ್ರಶ್ನೆ ಇತ್ತು. ಇದು ಕೇವಲ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು ಅಂತ ಹೇಳ್ತಾ ಚೆನ್ನಾಗಿ ನೋಡ್ಕೊಡ್ರಿ. ಮತ್ತೊಂದು ಪ್ರೋ ಕ್ವಶನ್ ಪೇಪರ್.